Shravana ಮಾಸದ ಹುಣ್ಣಿಮೆಯನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಹುಣ್ಣಿಮೆಯ ಆಚರಣೆ ಎಲ್ಲೆಡೆ ನಡೆಯುತ್ತಿದ್ದು, ರಕ್ಷಾಬಂಧನ, ಋಗೂಪಕರ್ಮ, ಮೀನುಗಾರರಿಂದ ಸಮುದ್ರ ಪೂಜೆ ನೆರವೇರಿತು.
मच्छेंद्रनाथ महाराज के, मच्छेंद्रनाथ महाराज के, गोरक्षनाथ।
ಸರ್ವತೋತ್ತನ ಮಂಡಿಕೆ ಮೊಗವೀರ ಸಮಾಜಲ ಸೇರ್ದು ಮಲ್ಪುಂಚಿತ್ತಿ ಸತ್ಕಾರ್ಯಗು ಆ ಕದ್ರಿ ಮಠದ ಅರಸುಲ ಪರವಾದ ರವಿನಾಥ್ಜಿ ಪಂಪಿನರೇ ಕಡಪುಡುವೇರು. ಅರ್ನ ಮುಖಾಂತರಡು ನಮ್ಮ ಈ ಕಾರ್ಯವನ್ನು ಮಲ್ತೊಂದುಲ್ಲ. ದೇವರು ಸದಾಕಾಲ ನಿಕುಲು ಕಡಲ ಕಂಡ ಪುನಿ ಜಂದಿ ಕಂಡ ಅಂದ ಐಕ್ ಬುದಾರ್ ಐಟ್ ಬೆನ್ಪಿನಕುಲು ನಿಕಲ್ನ ರಕ್ಷಣೆ ನಿಕಲ ಪ್ರತಿ ಒಂಜಿಲ ಗುರುದೇವೆರ್ಲ ಕಾಲಭೈರವಲೆ ಅಂಚನೆ ಮಂಜುನಾಥ ದೇವೆರ್ಲ ಮಲ್ತೊಂದು ಸಂಪತ್ತಿನ ಅನ್ಯಾಯಕ ಕೊರ್ದು ನಿಕಲ್ನ ಕಾಪಾಡಿ ಈ ಮಠ. ಸರಿ.
ಒಂದು ಇಡೀ ಪೂರ್ವಡು ಅನಾದಿ ಕಾಲೋಡು ಬತ್ತಿನಂತೆ ಸಂಪ್ರದಾಯ ಪ್ರಕಾರ ಇಡೀ ಏಳು ಪಟ್ಟ ಪನ್ಪಿನೇನು ವಾಕಾಲೋಡು ಹಿರಿಯಕುಲು ಪುರುಷ ಕುಟ್ಟೋಡು ಮರತಡಿ ಬತ್ಕೊಂದು ಬತ್ತಿನ ಈ ಸಮಾಜ ಈ ಏಳು ಪಟ್ಟದ ಈ ಪೊರ್ತುಡು ಮತ್ಸ್ಯೇಂದ್ರನಾಥ್ ಕತ್ರಿ ಯೋಗಿ ಯೋಗಿ ಮಠದ ಮತ್ಸ್ಯೇಂದ್ರನಾಥ್ ನವನಾಥ್ ನಕ್ಲೆ ಸ್ಮರಣೆ ಮತ್ತೊಂದು ಪೂರ ಕಾಲೋಡಿ ಇತ್ತಿ ಕೊಡ್ತು ಮಲ್ಪುನಚಿನ ಪ್ರಾರ್ಥನೆ ಕೊಡ್ತು ನೀರ ಬೇರ ಎತ್ತನ ಜಪ್ಪೆಲ ಸೂರ್ಯನ ಚಂದ್ರನ ರಾತ್ರಿನ ಪಗೆಲ ಇತ್ತನ ಅಮೃತ ಮನೆಗಳೇ ಬದುಕರ ಸಾಧ್ಯ ನಿಜಗಳಿಗಿತ್ತನ ಗಂಡು ನಾಳೆ ಪಟ್ಟ ಅಮೃತಗಳಿಗೆ ಒದಗಾದು ಕೊರಡು ಅಂಚನೆ ಇನಿ ಏಳು ಪಟ್ಟದ ಅಧ್ಯಕ್ಷರು ಉಪಾಧ್ಯಕ್ಷರು ಅವೇ ಪ್ರಕಾರ ಒಂಜಿ ಪದಾಧಿಕಾರಿಗಳ ಏಳು ಪಟ್ಟದ ಈ ಕಮಿಟಿ ಇಲ್ಲ ಇಡೀ ಏಳು ಪಾತಿನಿ ಕತ್ರಿ ದೇವಸ್ಥಾನದ ಮುಕ್ತಿ ಸಮಾಜ ಮುಗೇರು ಸಮಾಜಕ್ಕೂ ಒಂಜಿ ಪುಂಡಿ ತುತ್ತುಗ್ಲ ನುಪ್ಪೆಜ್ಜಂದ ಗಂಗಾ ಮರ್ತನೆ ಮತ್ತೊಂದು ಆಕಾಶ ಕೊಡ್ತಿರ್ತದೆ. ಆಗ ಈತ ಡಾಕ್ಟರ್ ಗಂಗಾದೇವಿ ಇಡೀ ಸಮಸ್ತ ಮೀನುಗಾರರು ಮೊಗೇರು ಸಮಾಜನು ಶರಂಗಡು ಪಾಡೊಂದು ಕಾತೊಂದು ಬರ್ತಾಳೆ. ಅವೇ ಪ್ರಕಾರ ಇಡೀ ಏಳೆಗಳಿಗೆ ಪಾಡಿನಲ್ಪ ಅಮೃತಗಳಿಗೆ ಅದು ಮತ್ತೊಂದು ಇಡೀ ಮತ್ಸ್ಯೇಂದ್ರನಾಥ ಗೋರಕ್ಷನಾಥನಪ್ಲ ನವನಾಥನಪ್ಲ ಎಂಕುಲು ಎಂಟು ಅಲ್ಪ ಕತ್ರಿ ಮಂಜುನಾಥ ಸ್ವಾಮಿಗೆ ಇಡೀ ಪೂರಕಲ್ ಅನಾದಿ ಕಾಲೋಟಿಂಚಲ ಕತ್ರಿ ಮಂಜುನಾಥ ಸ್ವಾಮಿಗೆ ಪೂರ್ವ ಪರ ಪ್ರಕಾರ ಫಸ್ಟ್ಗೆ
ಏಲ್ಪಟ್ನ ಮೊಗವೀರ ಸಂಯುಕ್ತ ಸಭಾದ ಅಧ್ಯಕ್ಷರು ಸುಭಾಷ್ ಚಂದ್ರ ಕಾಂಚನ್. ನಮ್ಮ ಇನಿ ಇನಿ ಸಮುದ್ರ ಪೂಜಾ ಕಾರ್ಯಕ್ರಮನು ಹಮ್ಮಿಕೊಳ್ಳುದ. ತಣ್ಣೀರ್ಬಾಯಿ ಕಡಲ ಕಿನಾರೆಡ್ ಮೊಗವೀರ ಸಮಾಜ ಪೂರ ಸೇರ್ದು ಈ ಸಮುದ್ರ ಪೂಜೆ ಆಚರಣೆ ಮಂತೊಂದುಲ್ಲ. ಪುರಾತನ ಕಾಲಡ್ ಮತ್ಸ್ಯ ಸಂಪದ್ ಕುಸಿತ ಆನಾಗ ಎಂಗ್ಲ ಹಿರಿಯಕ್ಲು ಕಡಲ್ ರಾಜಗ್ ಒಂಜಿ ಪೇರು ಮೈಪೊಡು ಪನ್ಪಿನ ಒಂಜಿ ನಿರ್ಧಾರದ ಪ್ರಕಾರ ದುಂಬು ಕದ್ರಿ ಜೋಗಿ ಮಠದ ಸ್ವಾಮೀಜಿ ಬತ್ತದ ಮೂಲು ಪೇರು ಮೈಪನಾಗ ಮೀನು ರಾಶಿ ರಾಶಿ ಮೀನು ಕರೆ ಬತ್ತದ ಬೈದಿನ ಪನ್ಪಿನ ಒಂಜಿ ಪ್ರತೀಕದ ಪರವಾದ ಎಂಕ್ಲು ಪ್ರತಿ ವರ್ಷ ಸಮುದ್ರ ಪೂಜೆಯನ್ನು ಆಚರಣೆ ಮಂತೊಂದುಲ್ಲ. ಈ ಏಳ್ಪಟ್ನ ಮೊಗವೀರ ಸಂಯುಕ್ತ ಸಭಾಡು ಜಪ್ಪು, ಬೋಳಾರ, ವೈಗೆ ಬಜಾರ್, ಬೆಂಗೆರೆ, ಕುದ್ರೋಳಿ, ಬೊಕ್ಕಪಟ್ನ, ಬೋಲೂರ್ದ ಮೊಗವೀರ ಸಮಾಜದಕ್ಲು ಸೇರ್ದು ಈ ಆಚರಣೆ ಎಂಕ್ಲು ಮಂತೊಂದುಲ್ಲ ಇಬ್ರಂಜನೆಡು. ಅಂಚನೆ ತಣ್ಣೀರ್ಬಾಯಿ ಕಡಲ ಕಿನಾರೆಡ್ ಪ್ರಥಮವಾದ ಭಜನೆ ಕಾರ್ಯಕ್ರಮನ ಪ್ರಾರಂಭ ಮಂತದು. ಭಜನೆ ಆಯ್ಬೊಕ್ಕ ಕದ್ರಿದ ಸ್ವಾಮೀಜಿಲು ಬತ್ತದ ಮೂಲು ಮಂಗಳಾರತಿ ಪುರ ಮಂತದ ಕಡಲಿಗೆ ಗಂಗಾ ಮಾತೆಗೆ ಪೇರು ಅರವಿನ ಕಾರ್ಯಕ್ರಮನ ಎಂಕ್ಲು ಮಂತದ. ಇನಿಲ ಈ ಕಾರ್ಯಕ್ರಮ ಪೂರೆಲ್ಲ ಭಾಗವಹಿಸರುಲ್ಲೇರು. ಹೆಚ್ಚಿನ ಸಂಖ್ಯೆಡ್ ಎಂಕ್ಲು ಕಡಲಿಗೆ ಕಸಬು ಕುಲ ಕಸಬುಗು ಎಂಕ್ಲು ರಜೆ ಪಾರ್ದು ಇನ್ನಿತ ಕಾರ್ಯಕ್ರಮನ ಆಚರಿಸ ಮಂತೊಂದುಲ್ಲ.